ಸಮಸ್ತ ಭಕ್ತಾದಿಗಳಿಗೆ ನಮಸ್ಕಾರ. ಇದೀಗ ನಾವು ಪುಣ್ಯಕ್ಷೇತ್ರ ಕಮಲಶಿಲೆಯ ಕ್ಷೇತ್ರದಲ್ಲೇ ಇದ್ದೇವೆ. Kamalashile ಕ್ಷೇತ್ರದ ಸನ್ನಿಧಾನದಿಂದ 2 ಕಿಲೋಮೀಟರ್ ದೂರ ಬಂದರೆ ಒಂದು ಗುಹೆ ಇದೆ, ವಿಶೇಷವಾದ ಗುಹೆ, ಸುಪಾರ್ಶ್ವ ಗುಹೆ ಅನ್ನುವಂಥ ಗುಹೆ. ಈ ಗುಹೆಯಿಂದ ಕಾಶಿ ಮತ್ತು ರಾಮೇಶ್ವರಕ್ಕೆ ಕನೆಕ್ಟ್ ಆಗ್ತದೆ ಎನ್ನುವಂಥ ಮಾತಿದೆ. ಅದು ಏನು, ಅಲ್ಲಿನ ಸತ್ಯತೆಗಳೇನು, ಅಲ್ಲಿನ ಶಕ್ತಿ ಏನು, ಅಲ್ಲಿನ ಪವರ್ ಏನು ಅನ್ನುವಂಥದ್ದು ಕೇಳ್ಕೊತ ಒಂದು ತಿಳ್ಕೊತ ಹೋಗುವ ಬನ್ನಿ ಎಲ್ಲರೂ ಕೂಡ.
ಆದಿಗೆ ಹೋಗ್ತಾ ಇದ್ದೀವಿ. ಇದು Kamalashile ದೇವಸ್ಥಾನದಿಂದ ಒಂದು 2 ಕಿಲೋಮೀಟರ್ ಒಳಗಡೆ ದಟ್ಟ ಕಾರಣದಲ್ಲಿದೆ. ಎಲ್ಲ ನ್ಯಾಚುರಲ್ ಆಗಿ ಬಂದಿರೋದು, ಮನುಷ್ಯ ನಿರ್ಮಿತ ಅಲ್ಲ, ದೈವ ನಿರ್ಮಿತ. ಇಲ್ಲಿ ಜೋಗಿ ಪರಂಪರೆ, ನಾಥ ಪರಂಪರೆಯವರು ಒಂದು 5-6 ತಲೆಮಾರಿಂದ ಈ ತಾಯಿ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಭೈರವ ಮತ್ತು ನಂದಿ, ಕೆಳಗಡೆ ಜಮ್ಮು ಅಲ್ಲಿ ವೈಷ್ಣವಿ ಥರ ಲಕ್ಷ್ಮೀ ಸರಸ್ವತಿ ತಾಯಿ ಲಿಂಗ ರೂಪದಲ್ಲಿ ನೆಲೆ ನಿಂತಿದೆ. ಮತ್ತು ಒಳಗಡೆ ಸರ್ಪತೀರ್ಥ ಮತ್ತು ನಾಗದೇವತೆ, ಮತ್ತು ಜೀವನದಲ್ಲಿ ನೋಡ್ಬೇಕು ಇಂಥ ಎಲ್ಲ ದೈವ ನಿರ್ಮಿತವಾಗಿರೋದು. ಅರಣ್ಯದಲ್ಲಿ ಸಾವಿರಾರು ಪ್ರಾಣಿಗಳಿದೆ, ಕಾಡು ಪ್ರಾಣಿ. ಇವತ್ತಿನವರೆಗೂ ಇಲ್ಲಿ ಬಂದ ಭಕ್ತಾದಿಗಳಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅನುದಿನ ಇಲ್ಲಿ ಇರ್ತೀವಿ. ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೆ ಇಲ್ಲಿ ದರ್ಶನ ಯಾವತ್ತೂ ಇರ್ತೀವಿ. ಒಳಗಡೆ ಹೋಗಿ ಬರೋಣ ಬನ್ನಿ. ಇಲ್ಲಿ ಭೈರವ, ಕಾಲಭೈರವೇಶ್ವರ, ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ, ಜೋಗಿ ಪರಂಪರೆ ಪೂಜಾಕ ನಂದಿ ಬೆಳೀತಾ ಇದೆ. ಅನುದಿನ ಈ ತಾಯಿ ಸೇವೆ ಮಾಡ್ತೀವಿ. Kamalashile, ಶಿಲೆ ಕಠಿಣ, ಅಮ್ಮ ನುಣುಪು ಅಷ್ಟು ಮೃದುವಾಗಿದೆ. ನಿಮಗೆ ದುರ್ಗಾ ಪರಮೇಶ್ವರಿ, ಕಟೀಲು ಮಂದರ್ತಿ ಸೌಕರು ಬಪ್ಪನಾಡು ಸೋಮಿನಿ ಟೆಂಪಲ್ ಸಿಗುತ್ತೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂದರೆ Kamalashile ಅಂದರೆ ಈ ಕ್ಷೇತ್ರದಿಂದ ಬಂದಿರೋದು. ಅಲ್ಲಿ ಕೆಳಗಡೆ ತಾಯಿ ಇದ್ದಾಳೆ. ಇದು ಆದಿ ಕೊಲ್ಲೂರಿ ಕೊಡಚಾದ್ರಿ, ಕುಕ್ಕೆ ಆಸುಬ್ರಹ್ಮಣ್ಯ. ಇದು ನಾಥ ಪರಂಪರೆ, 5-6 ತಲೆಮಾರಿಂದ ಪೂಜೆ. ನಾವು ಜೋಗಿಗಳು, ಯೋಗಿಜಿ ನಮಗೆ ಸ್ವಾಮಿಗಳು, ಅವರ ಮಾರ್ಗದರ್ಶನದಲ್ಲಿ ನಾಥ ಪರಂಪರೆ ನಡ್ಕೊಂಡು ಹೋಗ್ತಾ ಇದೆ. ಅನುದಿನ ಈ ತಾಯಿ ಸೇವೆ ಮಾಡ್ತೀವಕ್ಕ. ಲಕ್ಷ್ಮೀ ಸರಸ್ವತಿ ಕಾಳಿ ಮಗ ವೀರಭದ್ರ ಮಗ, ವೀರಭದ್ರ ಪ್ರತಿಷ್ಠಾಪನೆ, ತಾಯಿ ಉದ್ಭವ ಮಗ. ಅನುದಿನ ಪೂಜೆ ಮಾಡ್ತೀವಿ. ನಾಥ ಪರಂಪರೆ ಪೂಜೆ ಮಗ. ಸಪ್ರೇಟ್ ಸಪ್ರೇಟ್ ಪೂಜೆ, ಸಪ್ರೇಟ್ ಸಪ್ರೇಟ್ ನೈವೇದ್ಯ ಮಗ ತಾಯಿಗೆ, ಆಯ್ತಾ? Kamalashile ಆದಿ ಕೊಲ್ಲೂರಿ ಕೊಡಚಾದ್ರಿ ಕುಕ್ಕೆ ಆ ಸುಬ್ರಹ್ಮಣ್ಯ. ಅದೇ ದೇವರಿಗೆ ಮಣ್ಣು ಹಾಕ್ಬೇಕು, ಆಯ್ತಾ? ಚಿನ್ನ ಬೆಳ್ಳಿ ಹಾಕೋಂಗಿಲ್ಲ, ಮೃತಕ್ಕೆ ಥರ ಮಣ್ಣು ಇಷ್ಟ. ಸಂಕಲ್ಪ ಮಾಡ್ಕೊಳ್ಳಿ, ತುಂಬ ಜನ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಬೇಕು. ಮಳೆಗಾಲದಲ್ಲಿ ಬಂದೆ ಅಲ್ಲ, ಹಾಂ, ಮೆಟ್ಲೆಲ್ಲ ಮಾಡೋದಕ್ಕ 4-4 ತಿಂಗಳಿಗೆ ಹೋಗ್ತದೆ, 10 ನಿಮಿಷ. ಇದು ದೈವ ನಿರ್ಮಿತ, ಎಷ್ಟು ಖುಷಿ ಆಗುತ್ತೆ ನೋಡಿ. ನಾವೆಲ್ಲೆಲ್ಲ ಹೋಗ್ತೀವಿ, ಮಲೇಷ್ಯಾ, ಸಿಂಗಾಪುರು, ಭಾರತ ಬಿಟ್ಟು ಆಚೆ ಹೋಗ್ತೀವಿ. ಆದರೆ ನಮ್ಮ ಭಾರತ ದೇಶದಲ್ಲೇ ಇಂಥ ಪ್ರಕೃತಿ ದತ್ತವಾಗಿ ನಿರ್ಮಿತವಾಗಿರೋದು ಅಪರೂಪ ಕಾಣ್ಲಿಕ್ಕೆ ಸಿಗೋದು. ಕದ್ರಿಯಲ್ಲಿ, ಅಲ್ಲಿ ಕದ್ರಿಯಲ್ಲಿ ಜೋಗಿ ಮಠದ ಹತ್ರ ಉಂಟು ಒಂದು ಪಾಂಡವರ ಗುಹೆ ಅಂತ ಇದೆ, ಮತ್ತು ನೆಲ್ಲಿ ತೀರ್ಥ, ಎಲ್ಲ ಪವಾಡದಲ್ಲಿ. ಪ್ರಕೃತಿ ಮುಂದೆ ನಾವು ಸೋಲೇಬೇಕು, ನಾವೆಷ್ಟು ಮುಂದುವರೆದರೂ ವಿಜ್ಞಾನ ಪ್ರಕೃತಿ ಮುಂದೆ ಸೋಲ್ಬೇಕು. ಆದರೆ ಇದು ತಾಯಿನ ಸತ್ಯ ಜಾಗ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಅನುದಿನ ಪೂಜೆ ಪುನಸ್ಕಾರ ಆಗುತ್ತೆ. ಜನ ಬರಲಿ ಬಾರ್ದಲ್ಲಿ, ಇಲ್ಲಿ ಸಂಡೇ ಸ್ವಲ್ಪ ಜನ, ಮಳೆಗಾಲದಲ್ಲಿ ಒಂದು 3-4 ತಿಂಗಳು ನಮ್ಗೆ ಒಂದು ಸ್ವಲ್ಪ ರೆಸ್ಟ್, ಜನ ಇರೋದಿಲ್ಲ, ಜಾರಿಕೆ ಇರುತ್ತೆ. ಆದರೆ ಬಂದ ಭಕ್ತಾದಿಗಳನ್ನು ವಾಪಸ್ ಕಳಿಸೋದಿಲ್ಲ. ಎಷ್ಟೇ ಆದರೂ ರಿಸ್ಕ್ ತಗೊಂಡು ಈ ಕೆಲಸ ಮಾಡ್ತೀವಿ. ಅಂದರೆ ಇಲ್ಲಿ ಜೀವನ ಆಗಬೇಕಂತ 5-6 ತಲೆಮಾರಿಂದ ಇಲ್ಲಿ ಪರಂಪರೆಯಿಂದ ಇಲ್ಲಿ ಮಾಡ್ಕೊಂಬಂದಿರೋದು. ಮತ್ತು ಪವಾಡ ನೋಡಿ, ಎಷ್ಟೊಂದು ಬರುವಾಗ ನೀವು ನೋಡ್ಕೊಂಬಂದ್ರಿ, ಎಷ್ಟೊಂದು ಸಾವಿರಾರು ಮರ ಇದೆ ಗುಹೆ ಮೇಲೆ. ಒಂದು ಬೇರು ಸಹ ಹೋಗ್ಬೋದು ಒಳಗಡೆ, ಆದರೆ ಇಲ್ಲಿ ಬೇರು ಬಿಟ್ಟಿಲ್ಲ. ಮತ್ತು ದೊಡ್ಡ ಅರಣ್ಯ, ಕಾಡು ಪ್ರಾಣಿಗಳು ಸಹ ಬೇಜಾನಿದೆ. ಕಾಡುಕೋಣ, ಜಿಂಕೆ, ಕಡವೆ, ಕಿಂಗೊಬ್ಬರ, ಸರ್ಪ, ಹಂದಿ, ಚಿರತೆ ಎಲ್ಲದಿದೆ. ಅದ್ರ ಒಳಗಡೆ ಹೋಗಿ ಅವಿತ್ಕೊಳ್ಬೋದು. ಆದರೆ ಇವತ್ತಿನವರೆಗೂ ಯಾರಿಗೂ ಹಿಂದೆ ಭಕ್ತರಿಗೆ ತೊಂದರೆ ಮಾಡಿಲ್ಲ. ಮತ್ತು ಸಾವಿರಾರು ಬಾಗಿಲು ಇದೆ, ಅದು ಸಹ ತೊಂದರೆ ಮಾಡ್ಬೋದು, ಆದರೆ ಅಲ್ಲಿ ಮಾಡೋದಿಲ್ಲ. ಮತ್ತು ಅಲ್ಲಿ ಟಾರ್ಚ್ ಆಫ್ ಮಾಡ್ತೀನಿ ರಾತ್ರಿ, ಅದಂದರೆ ಟಾರ್ಚ್ ಆಫ್ ಮಾಡ್ತೀವಿ ರಾತ್ರಿ ಆದಾಗ ಇರುತ್ತೆ. ಕುರುಡ್ರ ಜೀವನ ಹೇಗೆ ಅಷ್ಟು ಭಯ ಆಗುತ್ತೆ. ನಾನಿವತ್ತು ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ಅಂತ ಆಫ್ ಮಾಡಲಿಲ್ಲ. ಆದರೆ ಅಲ್ಲಿ ಅಷ್ಟು ಕಣ್ಣಲ್ಲಿ ನೀರು ಬರುತ್ತೆ. ಎಷ್ಟು ಆಸ್ತಿ ಇರಲಿ, ಕೋಟಿ ಇರಲಿ, ಏನೂ ಅಲ್ಲಿ ಒಳಗಡೆ ಲೆಕ್ಕಕ್ಕೆ ಬರಲ್ಲ. ಆ ಕುರುಡ್ರ ಜೀವನ ಒಂದು 2 ನಿಮಿಷ ಆ ಫೀಲಿಂಗು ಭಯಾನಕವಾಗಿರುತ್ತೆ. ಒಂದು ಕೈ ಹೋದ್ರೆ ಬದುಕ್ಬೋದು, ಒಂದು ಕಾಲು ಹೋದ್ರೆ ಬದುಕ್ಬೋದು, ಆದರೆ 2 ಕಣ್ಣು ಏನು ಜೀವನಕ್ಕೆ ಆ ಭಕ್ತ ಅಂದ್ರೆ ಇರೋದಿಲ್ಲ. ಆ ಫೀಲಿಂಗ್ ಒಳಗಡೆ ಸಿಗತ್ತೆ ಎಲ್ಲರಿಗೂ. ಲಕ್ಷ ಜನ ಭಕ್ತರು ಬಂದ್ರೂ ಆ ಫೀಲಿಂಗ್ ಎಲ್ಲರಿಗೂ ಕೊಡ್ತೀನಿ. ಒಂದು ಇಬ್ಬರು ಕಣ್ಣು ದಾನ ಮಾಡಿದರೆ ಇಬ್ಬರು ಅಂದ್ರೆ ಬೆಳಕಾಗುತ್ತೆ. ನಮ್ಮ 2 ಕಣ್ಣು ಇಬ್ಬರು ಅಂದ್ರೆ ಬೆಳಕಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಟಾರ್ಚ್ ಆಫ್ ಮಾಡೋದು.
ನಾವು ಬೆಳ್ತಂಗಡಿಯಿಂದ ಬಂದಿರೋದು. ಇಲ್ಲೇ ಚಕ್ರ ಮೈದಾನ ಅಂತ ಒಂದು ಕೆಲಸದ ಮೇಲೆ ಬಂದ್ವಿ. ತುಂಬ ಸಲ ಹೋಗಿದ್ವಿ, ಆದರೆ ಇಲ್ಲಿ ಬಂದಿರಲಿಲ್ಲ. ಮೈನ್ ರೋಡಲ್ಲಿ ನೋಡ್ಕೊಂಡು ಹೋಗ್ತಿದ್ವಿ, ಗುಹೆ ಇದೆ ಗುಹೆ ಇದೆ ಅಂತ. ತುಂಬ ದೂರ ನಡ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡಿದ್ವಿ. ಇಲ್ಲಿ ಇವತ್ತು ಇವರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ದೂರದಿಂದ ಕಾಣ್ತು, ಅದಕ್ಕೆ ಈ ಕಡೆ ಹತ್ರ ಬಂದ್ವಿ. ಇಲ್ಲಿ ಬಂದ ಮೇಲೆ ನಮ್ಮ ಜೀವನನೇ ಪಾವನ ಅಂತ ಅನಿಸ್ತು. ಯಾಕಂದರೆ ಒಳಗಡೆ ಕರ್ಕೊಂಡು ಹೋದರು, ತುಂಬ ಭಕ್ತಿ ಇದೆ ಇಲ್ಲಿ. ಈ ಹೊರಗಡೆ ಗೊತ್ತಾಗಿಲ್ಲ ಏನಂತ, ಒಳಗಡೆ ಹೋದ್ಮೇಲೆ ಅಂತೂ ತುಂಬ ಭಕ್ತಿ ಇದೆ ಅಲ್ಲಿ. ನೀರಿದೆ ಒಳಗಡೆ, ಬಾವಳಿ ಮತ್ತು ದೇವರು ಪೀಠ ಎಲ್ಲ ತೋರಿಸಿದರು, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಎಲ್ಲ ಏನೇನೆಲ್ಲ ಇದೆ ಅಂತ. ತುಂಬ ಖುಷಿಯಾಯಿತು.
ಸರ್, ಇದು ನಾಗತೀರ್ಥ ದೇವಸ್ಥಾನಕ್ಕೆ ಹೋಗಿ ಆ ನದಿಗೆ ಹೋಗುತ್ತೆ, ಕುಬ್ಜಾ ನದಿಗೆ. ಒಂದು ವಿಶೇಷತೆ, ಈ ತೀರ್ಥ ಹೋಗಿ ತಾಯಿನ ಸ್ನಾನ ಮಾಡ್ತಾಳಂತ. Kamalashile ಕುಬ್ಜಾ ನದಿ ಈಶ್ವರನ ನರ್ತಕಿ, ನರ್ತನಕ್ಕೆ ಲೇಟಾಗಿ ಬಂದು ಜಂಬ ಮಾಡ್ತಾಳೆ, ಈಶ್ವರನಿಗೆ ಮಾತಾಡ್ತಾಳೆ, ಜಡೆದಾರಿ, ಸಶನಾರಿ, ಸುಶೂಲಧಾರಿ ಏನೆಲ್ಲ ಮಾತಾಡ್ತಾಳೆ. ಆವಾಗ ಶಾಪ ಕೊಡ್ತಾಳೆ ಪಾರ್ವತಿ ಕುಬ್ಜಾಗೆ ಅಂತ. ಆ ಪಾಪ ತೊಳೆಯಕ್ಕೆ ಈ ನೀರು ಇಲ್ಲಿ ಉದ್ಭವವಾಗಿ ದೇವಸ್ಥಾನಕ್ಕೆ ಹೋಗುತ್ತೆ. ಭಕ್ತರ ನಾಗದೋಷ ರಿಮೂವ್ ಮಾಡುತ್ತಂತ ಒಂದು ನಂಬಿಕೆ. ಬರ್ತಾ ತಲೆ ಮೇಲೆ ಹಾಕೊಳ್ಳೋಣ. ಯಾವತ್ತೂ ಇರುತ್ತೆ ಸರ್, ಒಂದು 11 ಮಂತು 10 ಮಂತ್ ಇರುತ್ತೆ ಸರ್ಪತೀರ್ಥ ಅಂತ. ಭೂಮಿ ಒಳಗಡೆಯಿಂದ ಒಂದು 150 ಅಡಿ 200 ಅಡಿ Kamalashile ದೇವಸ್ಥಾನಕ್ಕೆ ಹೋಗುತ್ತೆ. ಎಲ್ಲ ಜಂಬಿಟ್ಟಿಗೆ ಕಲ್ಲು ಸರ್, ನೂರಾರು ಮರ ಇದೆ, ಒಂದು ಬೇರು ಕೆಳಗಡೆ ದೇವ್ರು ಬಿಟ್ಟಿಲ್ಲ. ಅದಕ್ಕೆ ಕೂರಿಸ್ತೇವೆ, ಬಟ್ಟು ಶುದ್ಧದಲ್ಲಿ ಬಂದು ಮಡಿಯಲ್ಲಿ ಕೂತ್ಕೊಳ್ಬೇಕು. ಎಲ್ಲ ನ್ಯಾಚುರಲ್ ಆಗಿ ಬಂದಿರೋದು ನೋಡಿ. ವಿಶೇಷ ಪೂಜೆ ಕುಡ್ಲ, Kundapura, ಮಂಗಳೂರೆಲ್ಲ Udupi ಎಲ್ಲ ತುಂಬ ನಾಗಂಗೆ ರೆಸ್ಪೆಕ್ಟ್ ಕೊಡ್ತೀವಿ. ಪರಶುರಾಮ ಕ್ಷೇತ್ರಕ್ಕ ಬೇರೆ ಎಲ್ಲ ಕಡೆ ಎಲ್ಲರೂ ಮುಟ್ಟಿ ಪೂಜೆ ಮಾಡ್ತಾರೆ, ಇಲ್ಲ ಆಗಲ್ಲ. ಪರಶುರಾಮ ಕ್ಷೇತ್ರದಲ್ಲಿ ಅಷ್ಟು ಮಡಿಯಿಂದ ಪೂಜೆ ಆಗ್ಬೇಕಕ್ಕ, ವಿಶೇಷ ಪೂಜೆ. ಒಂದು ತಲೆನಾಗ, ಎರಡು ತಲೆನಾಗ, ಮೂರು ತಲೆನಾಗ. ಹಿಂದೆ ಗರುಡ ಸರ್ಪಾಗ ಮಾಡುವಾಗ ಅವಿತ್ಕೊಂಡಿರೋದಂತಕ್ಕ. ಡೈಲಿ ಪೂಜೆ ಇಲ್ಲ, ವಿಶೇಷ ಪೂಜೆ. ಮತ್ತು ಬಾವಲಿಗಳಕ್ಕ 1-2 ಸಾವಿರ ಮಿಕ್ಕಿ ಬಾವಲಿ ಇದೆ, ಏನು ಮಾಡೋದಿಲ್ಲ, ಎಲ್ಲ ದೇವ್ರ ಬ್ಯಾಟ್ಗಳು. ಮತ್ತು ಅಲ್ಲಿ ನೋಡಿ ಬೆಂಕಿ ಪದೇ ಉರಿತಾ ಇರುತ್ತೆ, ಬೆಂಕಿ ಉರಿತಾ ಇರುತ್ತೆ. ಅದು ಪ್ರತಿನಿತ್ಯ ಆ ಬೆಂಕಿಯಲ್ಲಿ ಉರಿಬೇಕು, ಅದು ದುನಿ ಅಂತೇವೆ. ಗೋರಖ್ನಾಥ್, ಹರಿದ್ವಾರ್, ಕೇದಾರ್, ಉತ್ತರ ಭಾರತದಲ್ಲಿ ನಮ್ಮ ಸ್ವಾಮಿಗಳು ಜಾಸ್ತಿ. ಅಲ್ಲಿ ಈ ಊರಲ್ಲಿ ಅಲ್ಲಿ ನಮ್ಮ ಕದ್ರಿ ಮೇಯ್ನು, ಅಲ್ಲಿ ಇವತ್ತು ಸಹ ದುನಿ ಉರಿತದೆ. ಇಲ್ಲಿ ಹಲ್ಲೂರಿ ಮಠ ಅಂತ ಇದೆ, ನಿಮ್ಮ ಕೊಡಚಾದ್ರಿ ಇದೆ, ಚಂದ್ರಗುತ್ತಿ ಇದೆ, ಮತ್ತು ಆಚೆ ಮಂಗಳೂರು ಕಡೆ ಹೋದರೆ ತುಂಬ ಇದೆ ಮಠಗಳು. ಆದರೆ ಇಲ್ಲಿ ಪರಂಪರೆ ಇವತ್ತಿಗೂ ಮಾಡ್ಕೊಂಬರ್ತೀವಿ. ಅದು ನಮ್ಗೆ ಚಳಿ ಕಾಸ್ಲಿಕ್ಕೆ, ನಮಗೆ ಚಳಿ ಆಗುತ್ತೆ ಅಂತಲ್ಲ, 365 ದಿನವೂ ಅಲ್ಲಿ ಆ ಪರಂಪರೆ ಮಾಡ್ತೀವಿ. ಮತ್ತು ಇಲ್ಲಿ ದೇವರುಗಳಿಗೆಲ್ಲ ಕಾಲಭರ್ನಿಗೂ ಸಪ್ರೇಟ್ ನೈವೇದ್ಯ, ಸಪ್ರೇಟ್ ಪೂಜೆ. ಮತ್ತು ನಂದಿ ಇದ್ದಾರೆ, ಅವರಿಗೂ ಸಪ್ರೇಟ್ ನೈವೇದ್ಯ, ಸಪ್ರೇಟ್ ಪೂಜೆ. ಕೆಳಗಡೆ ಜಮ್ಮುವಲ್ಲಿ ವೈಷ್ಣವಿ ಥರನೇ ಲಕ್ಷ್ಮೀ ಸರಸ್ವತಿ ಇದೆ, ಅವರಿಗೆ ಸಪ್ರೇಟ್ ಪೂಜೆ, ಸಪ್ರೇಟ್ ಎಲ್ಲ ನಾವೇ ನೋಡ್ಕೊಂಡ್ ಬಂದಿರೋದು. ಏನು ಭಕ್ತರು ಬಂತಾರೆ, ಏನು ಕಾಣಿಕೆ ಕೊಡ್ತಾರೆ, ಅದರಿಂದನೇ ಇಲ್ಲಿ ಜೀವನ ಆಗಿರೋದು. ಬೇರೆ ನಮಗೇನೂ ಇಲ್ಲ, ಪ್ರಾಪರ್ಟಿ ಎಲ್ಲ ಏನಿಲ್ಲ. ಈ ಭಕ್ತರಿಂದನೇ ಇಲ್ಲಿ Udupi, ಮಂಗಳೂರು, ಬೆಂಗಳೂರು, Kundapura ತುಂಬ ಭಕ್ತರಿಂದನೇ ನಮ್ಮ ಬದುಕು ಅಂತ ಹೇಳ್ತೀವಿ.
ಕ್ಷೇತ್ರದ ಬಗ್ಗೆ ನಾವು ಮೊದಲೇ ತಿಳ್ಕೊಂಡಿದ್ವಿ, ಅಂದರೆ ಬೇರೆಯವರಿಂದ ಕೇಳಿಕೊಂಡು ಈ ಕ್ಷೇತ್ರ ಈ ಥರ ಇದೆ, ಇಲ್ಲಿ ಗುಹೆಯಿಂದ ದೇವರು ಪ್ರತ್ಯಕ್ಷ ಆಗಿದ್ದಾರೆ ಅಂತ ತಿಳ್ಕೊಂಡಿದ್ವಿ. ಬಟ್ ಬಂದಿರಲಿಲ್ಲ, ಮೊದಲ ಸಲ ಬಂದಿದ್ದೀವಿ. ಕ್ಷೇತ್ರಕ್ಕೆ ಬಂದು ತುಂಬ ಒಳ್ಳೆ ರೀತಿಯ ಫೀಲಿಂಗ್ಸ್ ಇದೆ. ಅಂದರೆ ಗುಹೆಯೊಳಗೆ ಹೋದಾಗ ಆಗಲಿ ಸ್ವಲ್ಪ ಭಯ ಇತ್ತು ಫಸ್ಟಿಗೆ, ಆದರೆ ಒಳಗಡೆ ಹೋಗಿ ಒಂದು ದೇವರ ಇದಾದ್ರಿಂದ ಸ್ವಲ್ಪ ಒಳ್ಳೆ ಫೀಲಿಂಗ್ಸ್ ಬಂತು. ಸೊ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ ನಮಗೆ ಒಂಥರ ಫೀಲಿಂಗ್ ಬ್ಲೆಸ್ಡ್.
ಹೌದು, ನಾನು ಫಸ್ಟ್ ಟೈಮ್ ಬಂದದ್ದು. ಬರಬೇಕು ಅಂತ ಡಿಸೈಡ್ ಏನಾಗಲಿಲ್ಲ, ನಿನ್ನೆ ಅಷ್ಟೇ ಡಿಸೈಡ್ ಆಯಿತು ಎಲ್ಲಿಗೆ ಹೋಗುವ ಹಾಗೆ. ನನ್ನ ಅಂದರೆ ಅಮ್ಮನವರೆಲ್ಲ ಹೋಗಿದ್ರು. ಅಮ್ಮನವರು ಹೇಳಿದರು ಗುಹೆ ಉಂಟು, ಮಳೆ ಬರ್ತದೆ, ಮಕ್ಕಳು ಅದು ಇದು ಅಂತ. ಆದರೂ ಪರವಾಗಿಲ್ಲ ನೋಡು, ಒಂದು ಎಕ್ಸ್ಪೀರಿಯನ್ಸ್, ಗುಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ ಬಂದ್ವಿ. ಅಂದರೆ yeah, we are so blessed. ಗುಹೆ ನೋಡಿ ತುಂಬ ಪ್ಯಾನಿಕ್ ಆಯ್ತು. ನಾನು ಅಣ್ಣನ ಹತ್ರ ಹೇಳ್ತಿದ್ದೆ, ಮಕ್ಕಳು ಬೇರೆ ಇದ್ದಾರೆ, ಜಾರ್ತದೇನ ಹಾಗೆ ಹೀಗೆ ಅಂತ. ಸೊ ಮಾರ್ಗಸೂಚಿ ಪ್ರಕಾರ ಸೇಫಾಗಿ ಇದಾಗ್ತದೆ.
2-3 ಸಾವಿರ ಇತಿಹಾಸ ಇದೆ ಗುಹೆ. ಸುಪಾರ್ಶ್ವ ರಾಜ ಬೇಟಾಡಲಿಕ್ಕೆ ಬಂದಾಗ ಈ ಗುಹೆ ಗೋಚರ ಆಗಿ ಅವನು ಖುಷಿಯಾಗಿ ಇಲ್ಲೇ ತಪಸ್ಸು ಮಾಡ್ತಾನೆ, ಅವನು ಸುಪಾರ್ಶ್ವ ರಾಜ ಆಗ್ತಾನೆ. ಅದಕ್ಕೆ ಇಲ್ಲಿ ಗೋಚರ ಆಗಿ ಅದು ಕಾಲಭೈರವ ದೇವ್ರನ್ನ ಕಾಯಲಿಕ್ಕೆ, ಕಾಲಭೈರವ ಅಂದರೆ ಈಶ್ವರನ ಮಗ ಕಾಲಭೈರವ, ಬರೆದಿರೋ ಬ್ರಹ್ಮನ ಹಣೆ ಬರನ್ನು ಚೇಂಜ್ ಮಾಡುವ ಶಕ್ತಿ ಆ ಭೈರವನಿಗಿದೆ. ಆದಿಶ ಅವನು ಪವರ್ಫುಲ್ಲು ಕಾಲಭೈರವ, ಜೋಗಿ ಪರಂಪರೆಯ ಕುಲದೇವರು. ಅನ್ನೋದಿನ ಇಲ್ಲಿ ಕೊಡ್ಸಾದ್ರಲ್ಲೂ ಇದೆ, ಅಲ್ಲಿ ಪರಂಪರೆ ಇದೆ. ನಿಮ್ಮ ಕದ್ರಿ ಜೋಗಿ ಮಠ, ಕೋಟ ಅಮೃತೇಶ್ವರ ಎಲ್ಲ ನಾಥ ಪರಂಪರೆ ಪೂಜೆಗಳಿದೆ. ಎಲ್ಲೂ ಭೈರವ ಅಮ್ಮನವರು ಎಲ್ಲಿರ್ತಾರೆ ಅಲ್ಲಿ ನಾಥ ಪರಂಪರೆ ಅರ್ಚಕರು ಎಲ್ಲ ಕಡೆ ಇದ್ದಾರೆ. ಅದು ಪರಂಪರೆ, ಇವತ್ತು ನಿನ್ನೆದಲ್ಲ. ಇಲ್ಲಿ ಲಕ್ಷ್ಮೀ ಸರಸ್ವತಿ ಕಾಳಿ ಕೆಳಗಡೆ, ಮತ್ತು ವೀರಭದ್ರ ಮಗ, ಮತ್ತು ಎದುರುಗಡೆ ಭೈರವ, ತಾಯಿನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮೂಲತಃ ಭೈರವ ಇದ್ದಾನೆ. ಮತ್ತು ನಂದಿ, ಮತ್ತು ಒಳಗಡೆ ನಾಗದೇವರಿದೆ. ನಾಗದೇವರ ಪ್ರತಿಷ್ಠಾಪನೆ ಅನಾದಿಯಲ್ಲಿ ಮೂಲ ನಾಗಗಳೆಲ್ಲ ಇತ್ತು, ಹಂದಿಗಳೆಲ್ಲ ಹೋಗಿ ಅದು ಉಪ್ಪು ಕಲ್ಲಲ್ಲ, ಹಂದಿಗಳೆಲ್ಲ ಅದಕ್ಕೆ ಡ್ಯಾಮೇಜ್ ಮಾಡುತ್ತೆ. ಅದಕ್ಕೂ ವಿಶೇಷ ಪೂಜೆ, ನಮ್ಮ ಕುಲದ ಪೂಜೆ ಇದೆ, ವರ್ಷಕ್ಕೆ 2 ಪೂಜೆ ಇರುತ್ತೆ. ಮತ್ತು ಭಕ್ತರನ್ನು ಹರಕೆ ಹೇಳ್ಕೊಂಡು ಸಕ್ಸಸ್ ಆದರೆ ಬಂದು ಪೂಜೆ ಮಾಡಿ ಎಲ್ಲದೂ ತುಂಬ ಭಕ್ತರಿಗೆ ಒಳ್ಳೆಯದಾಗಿದೆ. ಮಕ್ಕಳ ಬಗ್ಗೆ, ಸಂಸಾರದಲ್ಲಿ ತೊಂದರೆ ಆದರೆ ಜಮೀನು, ಪ್ರಾಪರ್ಟಿ, ಕೋರ್ಟು ತುಂಬ ನಮಗೂ ನಾವು ನಿದರ್ಶನ ನಾವೇ ಇದ್ದೀವಿ. ನಾವು ತುಂಬ ಕಷ್ಟದಿಂದ ಈ ಸೇವೆ ಮಾಡ್ಕೊಂಬಂದಿರೋದು, ನಾವೇ ನಿದರ್ಶನದಲ್ಲಿದ್ದೇವೆ.
ಆ ಅಮ್ಮನ ದರ್ಶನಕ್ಕೆಂದು ನಾವು ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ದೇವೆ, ಇಲ್ಲಿ ಬಂದಿದ್ದೇವೆ. ಈ ಹಿಂದೆನೂ ಬಂದಿದ್ದೇನೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ, ಇಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನದಿಂದ 1 ಕಿಲೋಮೀಟ್ರ್ ಆಸುಪಾಸಿನಲ್ಲಿ ಇಲ್ಲೊಂದು ಗುಹೆ ಇದೆ. ಆ ಗುಹೆ ಹಿಂದೆಯೂ ಬಂದಿದ್ದೇವೆ. ಗುಹೆ ಒಳಗೆ ಹೋದಾಗ ಏನೋ ಒಂಥರ ಫೀಲಿಂಗ್ ಆಗ್ತದೆ. ಜೀವನದಲ್ಲಿ ನಡೆಯತಕ್ಕಂಥ ಏಳು ಬೀಳುಗಳನ್ನೆಲ್ಲ ನೆನೆಸ್ಕೊಂಡು ಈ ಗುಹೆ ಒಳಗೆ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಗುಹೆ ತಳಭಾಗದಲ್ಲಿ ಹೋದಾಗ ಫುಲ್ ಕತ್ತಲೆ ಆವರಿಸಿದಾಗ ಕುರುಡರು ಹೇಗೆ ಕಾಲ ಕಳೀತಾರೆ ಜೀವನದಲ್ಲಿ ಅನ್ನೋದನ್ನು ನಮಗೆ ಕಣ್ಣಿದ್ದವರಿಗೆ ಸ್ಪಷ್ಟ ಗೋಚರವಾಗ್ತದೆ. ಮಾತ್ರವಲ್ಲದೆ ಇಲ್ಲೊಂದು ಸಣ್ಣದೊಂದು ಗುಹೆ ಉಂಟು, ಕಾಶಿಗೆ ಹೋಗುವಂಥ ಒಂದು ಸಣ್ಣದೊಂದು ಗುಹೆ ಉಂಟಂತೆ. ಅದಕ್ಕೆ ನಾವೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮುಂದೆ ಹಿಂದೆ ಋಷಿಮುನಿಗಳೆಲ್ಲ ಹೋಗಿದ್ರಂತೆ. ಅದರ ದರ್ಶನವಾಗಿದೆ. ಮತ್ತು ಮಧ್ಯದಲ್ಲಿ ನಾಗತೀರ್ಥ, ನಾಗಸನ್ನಿಧಿ ಎಲ್ಲವನ್ನು ನೋಡ್ಕೊಂಡು ಬಂದಿದ್ದೀವಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗ್ತಾಯಿದೆ. ಮತ್ತು.
ಗುಹೆಗೆ ಬಂದು ಇಲ್ಲಿರುವ ಈ ಪೂಜಾರಿಯವರು ಚೆನ್ನಾಗಿ ಇದರ ವಿಶೇಷತೆಗಳನ್ನು ತುಂಬ ಚೆನ್ನಾಗಿ ಹೇಳಿದ್ರು. ಒಳಗೆ ಹೋಗ್ತಾ ಇದ್ದಂತೆ ಅಲ್ಲಿ ಇರುವಂಥ ಕಲ್ಲಿನ ಮಹತ್ವ, ಮತ್ತು ಅಲ್ಲಿನ ನೀರಿನ ಮಹತ್ವ, ಮತ್ತು ಆ ಜಾಗದ ಅನೇಕ ವಿಶೇಷತೆಗಳನ್ನು ಹೇಳಿದ್ರು. ತಾಯಿ ಶಿವನ ಮೂರ್ತಿ ಇದೆ, ಹಾಗೆ ಉದ್ಭವ ಆಗ್ತಿರುವಂಥ ನಂದಿಯ ಮೂರ್ತಿ ಇದೆ. ಹಾಗೆ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದರೆ ಮತ್ತು ನಾಗದೇವರ ಇದೆ, ಮತ್ತು ಮೂಲ ದೇವರ ಒಂದು ಮೂರ್ತಿ ಇದೆ ಇಲ್ಲಿ, Kamalashile ದೇವಿಯ. ಇಲ್ಲಿಂದಲೇ ಮೇನ್ ಮೂಲ ಇಲ್ಲಿರೋದ್ರಿಂದನೇ ಇದೇ ದೇವಸ್ಥಾನದ ಮೂಲ ಮೊದಲನೇ ಇಲ್ಲೇ ನೋಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಎಲ್ರಿಗೂ. ಹಾಗೆ ಒಳಗಡೆ ಹೋಗ್ತಾ ಇದ್ದಂಗೆ ಸುಮಾರು 100-150 ಅಡಿ ಒಳಗಡೆ ಹೋಗ್ತೀವಿ ನಾವು. ಒಳಗಡೆ ಹೋದಾಗ ಎಷ್ಟು ಕತ್ತಲು ಆವರಿಸಿದೆ ಅಂತ ಹೇಳುತ್ತೆ ಅದು. ಹಾಗೆ ಈ ಕಣ್ಣಿಲ್ಲದವರಿಗೆ ಎಷ್ಟು ತೊಂದರೆ, ಎಷ್ಟು ಕಷ್ಟವನ್ನು ಅನುಭವಿಸ್ತಾರೆ ಅವರು, ಅದನ್ನು ನಮಗೆ ಅವರು ಪೂಜಾರಿಯವರು ಅವರು ಟಾರ್ಚ್ ತೊಗೊಂಡು ಹೋಗಿದ್ರು. ಆ್ಯಕ್ಚುಲಿ ಒಳಗಡೆ ಹೋಗಬೇಕಾದ್ರೆ ಟಾರ್ಚನ್ನೆಲ್ಲ ಆಫ್ ಮಾಡಿ ಕಣ್ಣಿಲ್ಲದವರಿಗೆ ಹೇಗೆ ಕಾಣುತ್ತೆ ಜಗತ್ತು ಅನ್ನೋದ್ರ ಬಗ್ಗೆ ತುಂಬ ಅರ್ಥೈಸಿ ಹೇಳಿದ್ದಾರೆ. ಸೊ ಮೊದಲನೇದಾಗಿ ನಾನೇನು ಹೇಳ್ತೀನಿ ಅಂದರೆ, ನೇತ್ರದಾನ ಮಹಾದಾನ ಅಂತಾರಲ್ಲ, ಸೊ ಅದನ್ನು ಮಾಡಿ ಅಂತ ಎಲ್ರಿಗೂ ಹೇಳ್ತೀನಿ. ಯಾಕಂತಂದರೆ ಭಾಳ ಕಷ್ಟದ ಜೀವನವನ್ನು ನಡೆಸ್ತಾ ಇರ್ತಾರೆ ಅವರು, ಲೋಕವನ್ನು ಕಾಣದೇ ಇರ್ತಾರೆ. ಸೊ ಅದನ್ನು ನಮಗೆ ಇಲ್ಲಿ ಅರ್ಥ ಆಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಅಂತ ನಮಗೆ ಪೂಜಾರೆಲ್ಲ ಹೇಳ್ಕೊಟ್ಟಿದ್ದಾರೆ. ತುಂಬ ತುಂಬ ಖುಷಿಯಾಯಿತು ದೇವಸ್ಥಾನಕ್ಕೆ ಬಂದಿರೋದು.
ಜೀವನವನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಬಗೆ ಈ ಗುಹೆಯಲ್ಲಿದೆ ಅಂತ ನಾನು ಹೇಳ್ತೀನಿ. ಎಲ್ಲರೂ ಇಲ್ಲಿ ಭೇಟಿ ನೀಡಿ ತಮ್ಮ ಹತ್ರ ಆದಂಥ ಸಹಾಯವನ್ನು ಇವರಿಗೆ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಿ.
ಮತ್ತು ಈ ತೀರ್ಥ ಹೋಗಿ Kamalashile ಹೋಗಿ ತಾಯಿನ ಸ್ನಾನ ಮಾಡಿಸುತ್ತೆ, ಅದು ಒಂದು ಸಲ ಪವಾಡ. ಮತ್ತು ಕುಬ್ಜಾ ನದಿಗೆ ಸೇರುತ್ತೆ ಈ ತೀರ್ಥ. ಬಂದ ಭಕ್ತರುಗಳು ತಗೊಂಡು ಹೋಗ್ತಾರೆ. ಅವ್ರಿಗೇನೋ ನಾಗದೋಷ ಇದ್ದರೆ ಒಂದು ನಂಬಿಕೆ, ಹಿಂದೂ ಧರ್ಮದಲ್ಲಿರೋದೇ ಒಂದು ನಂಬಿಕೆ. ಇದಕ್ಕೂ ಕಮಲಶಿಲೆಗೆ ಪರಂಪರೆ ಮಾತ್ರ.
ಯಾವ ಥರ
ಇದು ಆದಿ ಕೊಲ್ಲೂರಿ ಕೊಡ್ಸಾದ್ರಿ, ಕುಕ್ಕೆ ಆಸುಬ್ರಹ್ಮಣ್ಯ ಹಾಗೆ ಅದೇ ಥರ ಪರಂಪರೆ. ಇದು ಅನಾದಿಂದ ಇಲ್ಲಿ ಮೂಲವಾಗಿ ದೈವ ನಿರ್ಮಿತ.
ಬಸ್ಸಿನ ವ್ಯವಸ್ಥೆ?
ಬರ್ತಾರೆ. Udupi ಯಿಂದ 60 ಕಿಲೋಮೀಟ್ರ್ ಆಗ್ತದೆ, Kundapura ದಿಂದ 30 ಕಿಲೋಮೀಟ್ರ್ ಆಗುತ್ತೆ, ಶಿವಮೊಗ್ಗದಿಂದ 125 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 480 ಕಿಲೋಮೀಟ್ರ್ ಆಗುತ್ತೆ.
ಬೆಂಗಳೂರಿಂದ ಬರೋರಿಗೆ ದಾರಿ?
ಬರುವಾಗ ಶಿವಮೊಗ್ಗದ ಮೇಲೆ ಬರ್ಬೋದು. ಶಿವಮೊಗ್ಗ ಅಲ್ಲಿ ಅರಸೀಕೆರೆ, ತುಮಕೂರು, ಶಿವಮೊಗ್ಗ ಆ ಥರ ಬರ್ಬೋದು. Udupi ಯಿಂದ ಬರುವಾಗ ಬಾರ್ಕೂರು, ಬ್ರಹ್ಮಾವರ, ಹಾಲಾಡಿ, ಶಂಕರನಾರಾಯಣ, ಸಿದ್ದಾಪುರ ಬರ್ಬೋದು. Kundapura ಬಂದು ಕಂಡ್ಲೂರು, ಬಸೂರು, ಸಿದ್ದಾಪುರ ಬಂದು ಬರ್ಬೋದು.